ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ ವರ್ಷ ಋತು, ಭಾದ್ರಪದ ಮಾಸ, ಶುಕ್ಲ ಪಕ್ಷವಾಗಿದೆ. ಈ ದಿವಸ ಮಂಗಳವಾರವಾಗಿರ್ತಕ್ಕಂಥದ್ದು, ದಶಮಿ ತಿಥಿ, ಮೂಲ ನಕ್ಷತ್ರ. ಈ ದಿವಸ ಮಂಗಳವಾರವಾಗಿದೆ. ಅಮ್ಮನವರ ಸನ್ನಿಧಾನದಲ್ಲಿ ಅಥವಾ ಸುಬ್ರಹ್ಮಣ್ಯ ಸನ್ನಿಧಾನದಲ್ಲಿ ವಿಶೇಷ ಪೂಜಾದಿಗಳನ್ನು ಮಾಡ್ತಕ್ಕಂಥದ್ದು ಅದು ತುಂಬ ಒಳ್ಳೆಯದು. ಅಮ್ಮನವರ ಪ್ರಾರ್ಥನೆ, ತಾಯಿ ಮಗನ ಪ್ರಾರ್ಥನೆ ಮಾಡೋದರಿಂದಾಗಿ ಇಬ್ಬರಿಗೂ ಪ್ರೀತಿ ಸಲ್ಲಿಕೆಯಾದರೆ, ಇಬ್ಬರಿಗೂ ಪೂಜೆ ಸಲ್ಲಿಕೆಯಾದರೆ, ಎರಡೆರಡು ರೀತಿಯ ವರಗಳು ಎರಡೂ ಕಡೆಯಿಂದ ಬಲ ಬಂದಾಗ ಶಕ್ತಿ ಜಾಸ್ತಿ, ಅಂತಹ ಏನು ಅನುಗ್ರಹ ಉಂಟಾಗುವ ಹಾಗೆ ಪ್ರಾರ್ಥನೆಯನ್ನು ಸಲ್ಲಿಸಿ. ಅಮ್ಮನವರಿಗೆ ಬಹಳ ಪ್ರಿಯವಾಗಿರ್ತಕ್ಕಂಥದ್ದು ಪಾಯಸ. ಪಾಯಸ ಅನ್ನ ಪ್ರಿಯಾದೇವಿ ಅಂತ. ಹೀಗಾಗಿ ಪಾಯಸ ನೈವೇದ್ಯ ಮಾಡಿ ಅದನ್ನು ಪ್ರಸಾದ ತಗೊಂಡ್ರೆ ಅದು ತುಂಬ ನಮಗೆ ಅನುಗ್ರಹಪ್ರದ. ಆ ಪ್ರಸಾದದಲ್ಲಿ ಇರ್ತದೆ ತಾಯಿಯ ಶಕ್ತಿ, ಆ ಮಂತ್ರದಲ್ಲಿ ಆ ಶಕ್ತಿ ಇದೆ. ಪ್ರಸಾದ ತಗೊಂಡಾಗ, ಅದು ಅನುಭವಿಸಿದಾಗ ಅದು ಕೋಶಗಳಿಗೆಲ್ಲ ಹೋಗಿ ಬುದ್ಧಿಯಾಗಿ ಪರಿವರ್ತನೆಯಾಗಿ ಒಳ್ಳೆಯ ಆಯ್ಕೆ, ಒಳ್ಳೆಯ ನಿರ್ಧಾರ ಮಾಡಲಿಕ್ಕೆ ಸಹಾಯವಾಗುತ್ತೆ. ಇದು ಹೊಸತಃ ನಾವು ದೇವಸ್ಥಾನಕ್ಕೆ ಹೋದರೆ ಏನೋ ಪ್ರಸಾದ ಕೊಟ್ಟಿರ್ತಾರಲ್ಲಿ, ಆ ಕ್ಷಣ ತೊಗೋಬೇಕು ಅದನ್ನು. ಅದನ್ನು ತೊಗೊಂಬಂದು 2 ದಿನ ಆದರೂ ಮನೇಲಿಟ್ಟು ಅದನ್ನು ತೊಗೊಳ್ಳದೆ ಕೊನೆಗೆ ಇನ್ನೆಲ್ಲೋ ಹೊರಗೆ ಹಾಕೋದಾಗತ್ತೆ. ಆ ಥರ ಮಾಡಬಾರ್ದು. ಪ್ರಸಾದ ಅದು ನಮ್ಮ ಬುದ್ಧಿ ಪರಿವರ್ತನೆಗಿರ್ತಕ್ಕಂಥ ದಿವ್ಯ ಸಾಧನ. ಅಲ್ಲಿ ನೈವೇದ್ಯ ಮಾಡಿರ್ತಕ್ಕಂಥ ಎಷ್ಟೋ ಬಾರಿ ದೇವಸ್ಥಾನಗಳಿಗೆ ಹೋಗಿ ಕಾಯಿ ಹೊಡೆಸ್ತೀವಿ. ಕಾಯಿ ಹೊಡೆಸ್ಬಿಟ್ಟು ಅಲ್ಲಿ ಕಾಯಿ ಹೊರಗಡೆ ಬಂದು ಕೂತು ಮತ್ತು ಗಲೀಜು ಮಾಡಬಾರ್ದು. ತಿಂತ ಇಡೀ ವಾತಾವರಣ ಗಲೀಜು ಮತ್ತೆ ಅಲ್ಲಿ ಕೊಳಚೆ ಮಾಡಿದ್ರೆ ಮತ್ತೆ ಪಾಪವೇ. ಅದು ಸಂಯಮತೆ ಬೇಕು. ಒಂದು ಚೌಕಟ್ಟಿನಲ್ಲಿ ಆ ಪ್ರಸಾದ ತೊಗೊಂಡ್ರೆ ಪ್ರಸಾದ ತೊಗೋಬೇಕು. ಆ ಕ್ಷಣ ಪೂಜೆ ಮಾಡಿದ ಅರ್ಧ ಗಂಟೆ ಒಳಗೆ ಆ ಪ್ರಸಾದ ನಮಗೆ ಸ್ವೀಕರಿಸಬೇಕು, ಅದು ನಾವು ಸ್ವೀಕರಿಸಬೇಕು. ಆ ಪ್ರಸಾದದಲ್ಲಿ ಇದೆ ಶಕ್ತಿ. ನೈವೇದ್ಯ ಆದ ಕ್ಷಣ ಅಲ್ಲಿದೆ ಶಕ್ತಿ. ಹೀಗಾಗಿ ಅದನ್ನು 2 ದಿನ 3 ದಿನ ಎಷ್ಟೋ ಬಾರಿ ತಿರುಪತಿಗೆ ಹೋಗೋದು ಮತ್ತಿನ್ನೆಲ್ಲೋ ಹೋಗೋದು ಆಗುತ್ತಲ್ಲ, ಮನೆಗೆ ತಂದು ಒಂದು ಕಡೆ ಇಟ್ಬಿಡೋದು ಅಷ್ಟೇ, ಅದ್ರ ಕಡೆ ಗಮನವೂ ಇರೋಲ್ಲ. ಹಾಗೆಲ್ಲ ಮಾಡಿದ್ರೆ ದೇವಸ್ಥಾನಕ್ಕೆ ಹೋಗಿ ವ್ಯರ್ಥ. ಹೋಗಿ ಪೂಜೆ ಮಾಡಿಸಿ ಹಣ್ಣು ಕಾಯಿ ಮಾಡಿಸಿ ಆ ಹಣ್ಣು ಏನು ನೈವೇದ್ಯ ಮಾಡಿಸಿದಿರೋ ಹಣ್ಣನ್ನು ಆ ಕ್ಷಣ ತಗೋಬೇಕು. ಅಲ್ಲಿದೆ ಪ್ರಸಾದದಲ್ಲಿ ಶಕ್ತಿ. ಹೀಗಾಗಿ ಪ್ರಸಾದವನ್ನು ವ್ಯರ್ಥ ಮಾಡಬಾರ್ದು. ಹೀಗಾಗಿ ಈ ದಿವಸ ನೀವು ಮನೆಯಲ್ಲೇ ಆಗಲಿ, ಮನೆಯಲ್ಲಿ ಪಾಯಸ ಮಾಡಿ ನೈವೇದ್ಯ ಮಾಡಿದಿರ ಅಂತಂದರೆ ಆ ಎಲ್ಲೋ ಒಂದು ಕಡೆ ಇಟ್ಬಿಡೋದಲ್ಲ, ಆ ಕ್ಷಣ ತಗೋಬೇಕು. ಸ್ವಲ್ಪ ಹೊತ್ತಾದ ಆದ ತಕ್ಷಣ ಅದನ್ನು ತಗೊಂಡು ಅರ್ಧ ಗಂಟೆ ಒಳಗೆ ತೊಗೊಂಡ್ರೆ ತುಂಬ ಒಳ್ಳೆಯದು. ಅದು ಆ ಮಹಿಮೆ ಇರ್ತದೆ, ಅದು ಕೆಲಸ ಮಾಡುತ್ತೆ ಬುದ್ಧಿ. ಹೀಗಾಗಿ ಪ್ರತಿ ದಿವಸ ಇಂಥದ್ದು ನೈವೇದ್ಯ ಪ್ರಸಾದ, ನೈವೇದ್ಯ ಪ್ರಸಾದ ಆಗಿದೆ. ಆ ರೀತಿಯಲ್ಲಿ ಅಮ್ಮನವರು ಪ್ರಾರ್ಥನೆ ಸಲ್ಲಿಸಿ ಒಳ್ಳೆಯದಾಗಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.